ಹಾಂ, ಓಕೆ, ನಿಮ್ಗೆ ಆಲ್ರೆಡಿ ಸಿಸ್ಟರ್ ಇದ್ದಾರೆ. ನಿಮ್ಮಿಬ್ಬರಲ್ಲಿ ಯಾರು ತುಂಬ ಜೋರು?
ಏ ತಂಗಿ ಕೇಳಂಗೆ ಇಲ್ಲ. ಅಲ್ಲಿ ತಂಗಿ ಅಂತ ಬಂತು ಅಂದ್ರೆ ತಂಗಿನೇ.
ನೀವು ಈಗ ಚಿಕ್ಕ ವಯಸ್ಸಲ್ಲಿರೋ ಥರ ಜಗಳ, ಅಟ್ಯಾಕ್ ಮಾಡೋದು
ಯಾ ಈಗಲೂ ಕೂದಿಟ್ಕೊಂಡು ಜಗಳ ಆಡ್ತೀವಿ, ಒದ್ದಾಡ್ತೀವಿ, ಆಡ್ತೀವಿ, ಬಿದ್ದು ಕೆಳಗೆ ಬಿದ್ದು ಒದ್ದಾಡಿ ಜಗಳ ಆಡ್ತೀವಿ. ನನಗೆ ಇಡೀ ಪ್ರಪಂಚದಲ್ಲಿ ನನಗೆ ಮರ್ಯಾದೆ ಕೊಡದೆ ಆಕ್ಟರ್ ಒಂದು ಹ್ಯೂಮನ್ ಅಂತಾನೂ ರೆಸ್ಪೆಕ್ಟ್ ಕೊಡದೆ ಇರೋ ಒಂದು ಪ್ರಾಣಿ ಇದೆ ಅಂದ್ರೆ ಅದು ತಂಗಿನೇ.
ಅಲ್ಲ ಅನ್ಸುತ್ತೆ ಅಲ್ವಾ? ಚ ಜನ ಹೊರಗಡೆ ನಾನು ಹೋದ್ರೆ ಬಂದು ಫೋಟೋ ತಕೊಂತಾರೆ, ಎಷ್ಟು ಮ್ಯಾಮ್ ಮೇಡಮ್ ಅಂತ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಮನೇಲಿ ರೆಸ್ಪೆಕ್ಟ್
ಹ್ಮ್ ನಾನು ಎಷ್ಟೊಂದ್ ಸತಿ ಹೇಳಿದ್ದೀನಿ, ರೆಸ್ಪೆಕ್ಟೇ ಇಲ್ಲ. ನಾನು ಅದು ಅಂತೀನಿ, ಅವಳ ಜೊತೆ ಎಲ್ಲಾದರೂ ಈಚೆ ಹೋದಾಗೆಲ್ಲ ಜನ ಬಂದು ಫೋಟೋ ತಗೊಳ್ಳೋದು, ಮಾತಾಡೋದು, ಅದೆಲ್ಲ ಮಾಡೋದು. ನಾನು ಅಂತ ಇರ್ತೀನಿ, ನೋಡಿ ನೋಡಿ ಎಷ್ಟು ರೆಸ್ಪೆಕ್ಟು ಅಂತ. ಅವಳಂತ ಆಯ್ತು ಬಾ ಅಂತ ಅಲ್ಲಿ ಮುಗೀತು. ಒಂದ್ಸತಿ ಆಯ್ತು ಬಾ ಅದ್ರ ಮುಗೀತು ಅಷ್ಟೆ.
ಓಕೆ, ಅಶ್ವಿನಿ ಅವರು ಆಕ್ಟಿಂಗ್ ಬಿಟ್ಟು ಬೇರೆ ಎಲ್ಲ ಏನೇನೆಲ್ಲ ಮಾಡ್ತೀರಾ?
ಅಶ್ವಿನಿ ಆ್ಯಕ್ಟಿಂಗ್ ಬಿಟ್ಟು I am aesthetician. So ನಂದೇ ಸಲೂನ್ ಇದೆ. ಸೊ ನಾನು ಅಸ್ಥೆಟಿಷಿಯನ್ ಕಲ್ತಿದ್ದೀನಿ. ಸಮ್ ಟ್ರೀಟ್ಮೆಂಟ್ಸ್ ಎಲ್ಲ ನಾನೇ ಮಾಡ್ತೀನಿ ನಮ್ಮ ಸಲೂನಲ್ಲಿ.
ಇಂಟ್ರೆಸ್ಟ್ ಬಂದಿದ್ದು ಹೆಂಗೆ ಇದ್ರ ಮೇಲೆ?
ಇಂಟ್ರೆಸ್ಟ್ ಅಂದರೆ ಲೈಕ್ ಬಿಸ್ನೆಸ್ ಮಾಡೋಣ ಅಂತ ಇನ್ವೆ ಅಂದರೆ ಏನಾದರೂ ಮಾಡ್ಬ ಅಂದರೆ ಒಂದನ್ನೇ ನಂಬ್ಕೊಂಡಿರೋಕ್ಕಾಗಲ್ಲ ಲೈಫಲ್ಲಿ. ಸೊ ಓಕೆ, ಯಾವುದಕ್ಕಾದ್ರೂ ಅಂದರೆ ಈಗ ನಾವಂತೂ ಬೇರೆ ಕಡೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಯಾಕಂದರೆ ನಾವು ಶೂಟಿಂಗ್ ಯಾವಾಗ ಕರೀತಾರೆ ಹೇಳೋಕ್ಕಾಗಲ್ಲ. ಹೋಗಿ ರಜಾ ಕೊಡಿ ಅಂದರೆ ಯಾರೂ ಕೊಡಲ್ಲ. ತಿಂಗ್ಳಿಗೆ ಹತ್ತು ದಿನ ಹದಿನೈದು ದಿನ ರಜಾ ಕೊಡಿ ಅಂದರೆ ಯಾರೂ ಕೊಡಲ್ಲ. ಓಕೆ ಫೈನ್, ನಾವೇ ಬಿಸ್ನೆಸ್ ಮಾಡೋಣ ಅಂತ ಹೇಳಿ ನನ್ನ ತಂಗಿ ನೇಲ್ ಆರ್ಟಿಸ್ಟ್, ಸೊ ಓಕೆ ಯಾಕೆ ಮಾಡಬಾರ್ದು ಅಂತ ಒಂದು ಆ್ಯಕ್ಚುಲಿ ನೈಲ್ದು ಸಲೂನು ನಾನು ಬರೀ ನೈಲ್ಗೆ ಮಾತ್ರ ಮಾಡೋಣ ಅಂದ್ಕೊಂಡ್ವಿ. ಮಾಡೋದೇ ಮಾಡ್ತಿದ್ದೀವಿ ಅಂತ ಸ್ವಲ್ಪ ದೊಡ್ಡದಾಗೆ ಮಾಡೋಣ ಅಂದ್ಬಿಟ್ಟು ಸಲೂನು ಸೇರಿಸಿ ಮಾಡಿದ್ವಿ. So
This is the inspiring. ಯಾರ್ದೋ ಕೈ ಕೆಳಗಡೆ ಹೆಣ್ಮಕ್ಳು ದುಡಿಯೋ ಬದಲು ಅಕ್ಕ ತಂಗಿರು ಸೇರಿ ಬಿಸ್ನೆಸ್ ಮಾಡೋದಿದೆಯಲ್ಲ, ಸೀರಿಯಸ್ಲಿ ಇದೊಂಥರ ಖುಷಿ ವಿಚಾರನೇ ಆ್ಯಂಡ್ ಇನ್ಸ್ಪೈರಿಂಗ್ ವಿಷಯನೇ ಇರುತ್ತೆ.
ಹಾಂ ಸರಿ.
ಬಟ್ ಆ ಎರಡು ಟೇಸ್ಟ್ಗಳ ಜೊತೆಗೆ ಬಿಸ್ನೆಸ್ ಮಾಡೋದಿದೆಯಲ್ಲ.
ಬಟ್ ನಾನು ಇನ್ವೆಸ್ಟ್ ಏನೋ ಮಾಡಿರ್ಬೋದು, ಬಟ್ ನೋಡ್ಕೊಳ್ಳೋದು ಆ್ಯಂಡ್ ಒನ್ ಟು ಟೆನ್ವರೆಗೂ ಎಲ್ಲ ಫುಲ್ ಅವಳ್ದೇನೆ. ನಾನು ಒಂಥರ ಇಲ್ಲಿ ಆ್ಯಕ್ಚುಲಿ ಇಲ್ಲಿಗೆ ನಾನು ಸೆಲೆಬ್ರಿಟಿ ಆಗಿದ್ದೀನಿ, ಇಲ್ಲಿ ಈ ಜಾಗದಲ್ಲಿ ಅಷ್ಟೇ ಅವಳು ನನ್ನ ಮಾತು ಕೇಳೋದು. ಅದಾಗಿಲ್ಲ ಯಾಕೆ, ನನಗೆ ಒಳ್ಳೆ ಪವರ್ ಸಿಗುತ್ತೆ, ಅದು ಯಾಕಿಲ್ಲ ಯಾಕೆ, ಇದು ಯಾಕಾಗಿಲ್ಲ, ಅದು ಹಿಂಗೆ ಆಗಿದೆ ಯಾಕೆ ಅಂತ ಅವಾಗಾದರೂ ನಂಗೆ ಕ್ವಶನ್ ಮಾಡ್ಬೋದು.